ಕೆಲಸ ಮಾಡುವಾಗ ಬುದ್ಧಿ ಪ್ರಜ್ಞೆ ವಿಕಾಸವಾಗಿದ್ದು ಅನುಭವ ಪ್ರಜ್ಞೆ ಎಲ್ಲ ದೇಹಗಳನ್ನು ಕೆಳಗಿಳಿದು ಸ್ಥೂಲ ದೇಹದ ಮೂಲಕ ವ್ಯಕ್ತವಾಗುತ್ತೆ. ಅದಕ್ಕೆ ಉದಾಹರಣೆ ಕೊಡೋದಾದರೆ, ವೇದವ್ಯಾಸರು ಮೊಟ್ಟ ಮೊದಲಿಗೆ ನಾಲ್ಕು ವೇದಗಳನ್ನು ಮಾಡಿದವರು ಅವರು. ವೇದಗಳೆಲ್ಲ ಕಡೆ ಇತ್ತು, ಅದನ್ನೆಲ್ಲ ಶೇಖರಿಸಿ ನಾಲ್ಕು ಭಾಗವಾಗಿ ವಿಂಗಡಿಸಿದ್ರು. ನಾಲ್ಕು ವೇದಗಳು, ಚತುರ್ ಚತುರ್ವೇದಗಳನ್ನು ವಿಂಗಡಿಸಿದವರು ವ್ಯಾಸರು. ಭಗವದ್ಗೀತೆಯನ್ನು ಬರೆದವರು ವ್ಯಾಸರು. ಬಹು ದೊಡ್ಡ ಗ್ರಂಥವನ್ನು ಬರೆದಿದ್ದಾರೆ, ಬ್ರಹ್ಮಸೂತ್ರಗಳು. ಒಂದು ಅಗಾಧವಾದ ದೊಡ್ಡ ಪುಸ್ತಕ, ಬಹಳ ಆಳವಾದ ಪುಸ್ತಕ. ದಕ್ಷಿಣ ಇಂಡಿಯಾದಲ್ಲಿ ದ್ವೈತಿಗಳು, ಅದ್ವೈತಿಗಳು, ವಿಶಿಷ್ಟಾದ್ವೈತಿಗಳು ಇವರೆಲ್ಲರೂ ಈ ಬ್ರಹ್ಮಸೂತ್ರಗಳ ಆಧಾರದ ಮೇಲೆ ತಮ್ಮ ತತ್ವಶಾಸ್ತ್ರವನ್ನು ಕಟ್ಟಿರ್ತಾರೆ. ಹಾಗೆ ಬ್ರಹ್ಮಸೂತ್ರಗಳನ್ನು ಬರೆದರು. ಆಗ ಉಳಿದ ಋಷಿಗಳೆಲ್ಲ ಒಂದು ದಿವಸ ಹೋಗ್ತಾರೆ ಅವ್ರ ಹತ್ರಕ್ಕೆ. ಏನ್ ಸ್ವಾಮಿ ಇದು, ಇಷ್ಟೊಂದು ಗ್ರಂಥ ಬರೆದು ಬಿಟ್ಟಿದ್ದೀರಿ, ಕಲಿಯುಗದಲ್ಲಿ ಇದನ್ನೆಲ್ಲ ಓದೋರು ಯಾರು? ಅವ್ರಿಗೆ ಎಲ್ಲಿರುತ್ತೆ ಟೈಮು? ವೇದವ್ಯಾಸರು ನಗ್ತಾ ನಗ್ತಾ ಹೇಳ್ತಾರೆ, ಇದೆಲ್ಲ ನಿಮ್ಮಂಥ ಪಂಡಿತರು ನಾನು ಬರೆದಿರೋದು, ಸಾಮಾನ್ಯ ಮನುಷ್ಯನ ಗತಿ ಏನು ಅಂತ ಹೇಳ್ತೀರಲ್ವೇ, ಅದಕ್ಕೆ ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದೇ ಒಂದು ಶ್ಲೋಕ ಹೇಳ್ತಾರೆ. ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥಕೋಟಿಭಿ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ಹೇಳ್ತಾರೆ. ಒಂದು ಕೋಟಿ ಅಧ್ಯಾತ್ಮ ಗ್ರಂಥಗಳನ್ನು ಓದಿದರೆ ಏನು ಅದರ ಸಾರ ನಮಗೆ ಬರಬೇಕು? ಆ ಸಾರ ಏನಪ್ಪ, ಅರ್ಧ ಶ್ಲೋಕದಲ್ಲಿ ಹೇಳ್ತೀನಿ. ಅದೇನಂದ್ರೆ ಪರೋಪಕಾರ ಪುಣ್ಯಾಯ. ಪರೋಪಕಾರ ಮಾಡೋದೇ ಪುಣ್ಯ, ಪಾಪ ಮಾಡೋದೇ, ಕೆಟ್ಟದ್ದು ಮಾಡೋದೇ ಪಾಪ. ಇನ್ನೊಬ್ಬರಿಗೆ ತೊಂದರೆ ಕೊಡೋದೇ ಪಾಪ, ಇನ್ನೊಬ್ಬರಿಗೆ ಸಹಾಯ ಮಾಡೋದೇ ಪುಣ್ಯ. ಇದರರ್ಥ ಎಲ್ಲಿಗೆ ಹೋಗುತ್ತೆ? ಅನುಭವ ಪ್ರಜ್ಞೆಗೆ ಹೋಗುತ್ತೆ. ಇತರರಿಗೆ ಪ್ರೇಮವನ್ನು ತೋರಿಸೋದು, ಕಲುಷಿತವಾದ ಪ್ರೇಮವಲ್ಲ, ಇಂದ್ರಿಯ ಸಂಬಂಧವಾದ ಪ್ರೇಮವಲ್ಲ, ಆತ್ಮ ಸಂಬಂಧವಾದ ಪರಿಶುದ್ಧ ಪ್ರೇಮ. ಯಾವ ಮಹಾತ್ಮನಲ್ಲಿ ಈ ಎಲ್ಲ ದೇಹಗಳ ಪ್ರಜ್ಞೆಯು ಅರಳಿರುತ್ತೋ, ಯಾರಲ್ಲಿ ಜಾಗ್ರತ್ ಪ್ರಜ್ಞೆಯ ಬುದ್ಧಿಯ ಮಟ್ಟಕ್ಕೆ ಏರಿರುತ್ತೋ, ಅನ್ನಮಯ ಕೋಶದಿಂದ ಪ್ರಾಣಮಯ ಕೋಶ, ಪ್ರಾಣಮಯ ಕೋಶದಿಂದ ಕಾಮದೇಹ, ಕಾಮದೇಹದಿಂದ ರೂಪ ಮನಸ್ಸು, ರೂಪ ಮನಸ್ಸಿನಿಂದ ಅರೂಪ ಮನಸ್ಸು, ಅರೂಪ ಮನಸ್ಸಿನಿಂದ ಅನುಭಾವ ದೇಹ ಅಥವಾ ಬುದ್ಧಿ ದೇಹಕ್ಕೆ ಜಾಗ್ರತ್ ಪ್ರಜ್ಞೆ ಮೇಲೇರ್ತಾ ಹೋಗುತ್ತೆ. ಎಲ್ಲೆಲ್ಲಿಗೆ ಜಾಗೃತ್ ಪ್ರಜ್ಞೆ ಮೇಲೇರುತ್ತೋ ಹೊರಗಿನ ಪ್ರಪಂಚದ ಜೀವನದಲ್ಲಿ ಅಲ್ಲಿಂದಲೇ ಮನುಷ್ಯ ತನ್ನ ದಾರಿಯನ್ನು ತೋರಿಸ್ತಾನೆ. ಆ ಅನುಭವ ಪ್ರಜ್ಞೆಯಲ್ಲಿರೋ ಒಂದೇ ಒಂದು ಐಕ್ಯತೆಯ ಮನೋಭಾವ. ಥಿಯೋಸಾಫಿಕಲ್ ಪರಿಭಾಷೆಯಲ್ಲಿ ಆದ ಮೂರು ಉದ್ದೇಶಗಳಲ್ಲಿ ಒಂದನ್ನು a a nucleus of the universal brotherhood without the distinction of caste, creed, colour, sex, whatsoever. ಇದು ಹೇಳೋದೇನು? ಸಾರ್ವತ್ರಿಕ ಸಹೋದರ ಭಾವ, ಮತ, ಜಾತಿ, ಲಿಂಗ, ವರ್ಣ ಯಾವ ಭೇದವೂ ಇಲ್ಲದೆ. ಅಂದ್ರೇನು? ಈ ಮಹಾ ಸೋದರ ಭಾವ ಅನ್ನೋದು ಬುದ್ಧಿ ಪ್ರಜ್ಞೆಯ ಹೊರಮುಖ. ಈ ಸೋದರ ಭಾವ ಅನ್ನೋದಕ್ಕೆ ಬರೋ ಉಪಯೋಗಿಸುವಂತಹ ಪ್ರಜ್ಞೆ ಅದರ ಒಳಮುಖ unity in consciousness, unity in multiplicity. ಬಹುತ್ವದಲ್ಲಿ ಏಕತ್ವವನ್ನು ಕಾಣಕ್ಕೆ ಶುರುವಾದಾಗ ಸಾರ್ವತ್ರಿಕ ಸಹೋದರ ಭಾವವು ನಮಗೆ ಕರಗತವಾಗುತ್ತೆ. ಎರಡನ್ನೂ ಒಟ್ಟಾಗಿ ಸೇರಿಸಿದ್ದಾರೆ ಥಿಯೋಸಾಫಿಕಲ್ ಉದ್ದೇಶಗಳಲ್ಲಿ. ಇಪ್ಪತ್ತ್ಮೂರು ಸಾರಿ ಜನರಲ್ ಕೌನ್ಸಿಲ್ನಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯ ಉದ್ದೇಶಗಳು ಬದಲಾಗಿವೆ. ಇಪ್ಪತ್ತೆರಡನೇದರಲ್ಲಿ the nucleus of a universal brotherhood ಅಂತಿತ್ತು. ಆಗ ಇಪ್ಪತ್ತ್ಮೂರನೇ ಜನರಲ್ ಕೌನ್ಸಿಲ್ ಮೀಟಿಂಗ್ನಲ್ಲಿ the nucleus ಅಂದರೆ ದ್ವಂದ್ವವಿಲ್ಲದ್ದು, ಎ ಯೂನಿವರ್ಸಲ್ ಬ್ರದರ್ಹುಡ್ ಅಂದರೆ ಬೇಕಾದಷ್ಟು ಯೂನಿವರ್ಸಲ್ ಬ್ರದರ್ಹುಡ್ಸ್ ಇರುತ್ತೆ ಅಂತ ಅದನ್ನು ಬದಲಾಯಿಸಿದ್ರು. A nucleus of the universal brotherhood, ಅದು ಈಗಲೂ ಹಾಗೆ ಇದೆ.
To form A nucleus. ನಮ್ಮ ಜೀವನದಲ್ಲಿ ಅದರ ಒಂದು ಅಂಕುರವನ್ನು ಏರ್ಪಾಡು ಮಾಡೋದು ಹೇಗೆ? ಅದು ಪೂರ್ತಿಯಾಗಿ ಆಗಬೇಕಾದರೆ ಬುದ್ಧಿ ಅಥವಾ ಅನುಭವ ಪ್ರಜ್ಞೆ ವಿಕಾಸವಾಗಿ ನಮ್ಮ ಜಾಗೃತ್ ಪ್ರಜ್ಞೆ ಅಲ್ಲಿಗೇರಬೇಕು. ಅಲ್ಲಿಗೇರಿದಾಗ ಆ ಮಟ್ಟದಿಂದ ಹೊರಗಿನ ಪ್ರಪಂಚವನ್ನು ನಾವು ನೋಡ್ತೇವೆ. ಆಗ ಅನ್ಯಾಯ ಮಾಡಕ್ಕೆ ನಮಗಾಗೋದೇ ಇಲ್ಲ. ಪರೋಪಕಾರ ಪುಣ್ಯಾಯ, ಸರ್ವರಿಗೂ ಹಿತವಾಗುವ ಹಾಗೆ, ಸಹಾಯವಾಗುವ ಹಾಗೆ ನಾವು ಕೆಲಸ ಮಾಡೋದು. ಇದಕ್ಕೆ ಅಂತರಂಗದಲ್ಲಿ ಬುದ್ಧಿ ಪ್ರಜ್ಞೆ, ಅನುಭವ ಪ್ರಜ್ಞೆ ವಿಕಾಸವಾಗಿದೆ, ಬಾಹ್ಯ ಪ್ರಪಂಚದಲ್ಲಿ ವ್ಯಕ್ತವಾಗ್ತಾ ಇದೆ. ಈ ಮಟ್ಟದಲ್ಲಿ ಪ್ರಜ್ಞೆ ವಿಕಾಸವಾದಾಗ ನಮ್ಮಲ್ಲಿ ನಾಡಿಗಳು, ಚಕ್ರಗಳು ಮತ್ತು ಕುಂಡಲಿನಿ ಕೂಡ ಕೆಲಸ ಮಾಡಕ್ಕೆ ಶುರುವಾಗುತ್ತೆ. ಹಿಂದೆ ನಾನು ಹೇಳಿದೇನೋ ಏನೋ ಗೊತ್ತಿಲ್ಲ, ಈ ಸಂದರ್ಭದಲ್ಲಿ ನಾನು ಮುಂದಿನ ಉಪನ್ಯಾಸದಲ್ಲಿ ನಾಡಿಗಳು, ಚಕ್ರಗಳು ಮತ್ತು ಕುಂಡಲಿನಿ ತೆಗೆದುಕೊಳ್ತೇನೆ. ಕಾರಣ ಈಗ ಅದು ಸ್ಪಷ್ಟವಾಗಿ ಅರ್ಥವಾಗುತ್ತೆ ನಮಗೆ. ಬುದ್ಧಿ ಪ್ರಜ್ಞೆ ವಿಕಾಸವಾದಾಗ ಮನುಷ್ಯನಿಗೆ ಮೋಕ್ಷ ಅಥವಾ ಆತ್ಮ ಸಾಕ್ಷಾತ್ಕಾರವಾಗುತ್ತೆ. ಅದನ್ನು ಹೇಗೆ ಅಂತ ನಾವು ಮುಂದಿನ ಉಪನ್ಯಾಸಗಳಲ್ಲಿ ವಿಮರ್ಶೆ ಮಾಡೋಣ. ಆದ್ದರಿಂದ ಬುದ್ಧಿ ಪ್ರಜ್ಞೆ ಅಥವಾ ಅನುಭವ ಪ್ರಜ್ಞೆ ಕಾರಣದೇಹದ ಪ್ರಜ್ಞೆಗೂ ಆತ್ಮದೇಹದ ಪ್ರಜ್ಞೆಗೂ ಮಧ್ಯ ಸೇತುವೆ. ಇದನ್ನು ಹಾದು ನಾವು ಹೋಗಬೇಕು. ಈ ಒಂದು ಅದ್ಭುತ ಸೇತುವೆಯಾಗಿದೆ ನಮ್ಮ ಕಾ ಬುದ್ಧಿದೇ ಬುದ್ಧಿದೇಹ. ಕಾರಣದೇಹದ ಪ್ರಜ್ಞೆಗೂ ಮನ ಮೌನಕ್ಕೂ ಆತ್ಮಕೋಶದ ಪ್ರಭೆಗೂ ಮಧ್ಯ ಸೇತುವೆ ಇದು. ಇದನ್ನು ಹಾದು ಹೋಗಬೇಕು ನಾವು. ಇಂತಹ ಕಾಲುವೆಯಾಗಿ ನಮ್ಮ ಜೀವನವನ್ನು ಪಾರಿಶುದ್ಧತೆಯಿಂದ ತುಂಬ ಹಾಗೆ ಮಾಡಿ ಜೀವನದ ಹೊರಬಾಗಿಲಲ್ಲಿ, ಹೊರಬ ಹೊರ ಹೊರಗಿನ ಪ್ರಪಂಚದ ಜೀವನದಲ್ಲಿ ಎಲ್ಲೆಲ್ಲಿಯೂ ಸೋದರ ಭಾವವನ್ನು ನೋಡ್ತಾ, ಯಾರಿಗೆ ಕಷ್ಟವಿದೆಯೋ, ಯಾರಿಗೆ ಸಂಕಟವಿದೆಯೋ, ಯಾರಿಗೆ ಆ ಸಹಾಯ ಬೇಕಾಗಿದೆಯೋ ಆ ಆ ದಾರಿಯಲ್ಲಿ ಜಾತಿ, ಮತ, ಕುಲ, ವರ್ಣ, ದೇಶ, ರಾಷ್ಟ್ರ, ಯಾವುದರ ಭೇದ ಭಾವವೂ ಇಲ್ಲದೆ ಸಹಾಯ ಮಾಡೋದಕ್ಕೆ ಹೊರಡ್ತಾನೆ ಮನುಷ್ಯ. ಅಂತಹ ಕೆಳಮಟ್ಟದ ಯೋಗಿಯಾಗಿದ್ದಾನೆ ಬುದ್ಧಿ ದೇಹದ ಪ್ರಜ್ಞೆ ವಿಕಾಸವಾದಾಗ. ಮುಂದಿನ ಉಪನ್ಯಾಸದಲ್ಲಿ ನಾಡಿಗಳು, ಚಕ್ರಗಳು ಮತ್ತು ಕುಂಡಲಿನಿ ಅದನ್ನು ಈ ಘಟ್ಟದಲ್ಲಿ ತೆಗೆದುಕೊಂಡ್ರೆ ಹೆಚ್ಚು ಅರ್ಥಪ್ರದವಾಗಿರುತ್ತೆ. ಅಷ್ಟು ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಸಮರ್ಪಿಸ್ತೇನೆ. ನಾವು ಹೊರಡೋದಕ್ಕೆ ಮುಂಚಿತವಾಗಿ ಮೂರು ಸಾರಿ ಓಂಕಾರವನ್ನು ಹೇಳಿ ಹೋಗೋಣ. ಇಂಗ್ಲಿಷ್ ಭಾಷಣಕ್ಕೆ ಬರೋರು ದಯವಿಟ್ಟು ಬನ್ನಿ. ಆ ಮುಂದಿನ ಇಂಗ್ಲಿಷ್ ಭಾಷಣದ ವಿಷಯ ಎಮರ್ಜಿಂಗ್ ನ್ಯೂ ರಿಲಿಜನ್. ಈ ಭಾಗ ಹೇಳೋದಕ್ಕೆ ಮುಂದೆ ಇನ್ನು ಮುಂದಕ್ಕೆ ಹೋಗೋ ಭಾಗ ಸ್ವಲ್ಪ ಇರುತ್ತೆ ಅದರಲ್ಲಿ, ಅದನ್ನು ನಾನು ಹಾಗೆ ಹೇಳ್ತೇನೆ. ಈಗ ಮೂರು ಸಾರಿ ಓಂಕಾರವನ್ನು ಉಚ್ಚರಿಸೋಣ. ನಾನೊಮ್ಮೆ ಉಚ್ಚರಿಸ್ತೇನೆ. ಓ.